ನೋಡಿ ಸ್ನೇಹಿತರೆ, ಇಲ್ಲಿ ಒಬ್ಬ ಟೀಚರು ಮಕ್ಕಳ ಮುಂದೆ ಒಂದು ಆಟವನ್ನು ಆಡುತ್ತಾ ಅದನ್ನೇ ಮಕ್ಕಳಿಗೆ ಪಾಠವಾಗಿ ಪರಿಣಮಿಸಬೇಕಂತೆ ಅಂದುಕೊಂಡು ಅವರು ತಮ್ಮ ಕಣ್ಣಿಗೆ ಬಿಳಿ ಪಟ್ಟಿ ಹಾಗೂ ಬಣ್ಣದ ಕೆಂಪು ಬಣ್ಣವನ್ನು ಹಚ್ಚಿಕೊಂಡು ಮಕ್ಕಳಲ್ಲಿ ಬದಲಾವಣೆಯ ತರಬೇಕೆನ್ನುವ ವಿನೂತನ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಮಕ್ಕಳು ಇಂದಿನ ಸಣ್ಣ ಪುಟಾಣಿ ಮಕ್ಕಳು ಹಿಡಿದು LKG ಎಲ್ಲ ಮಕ್ಕಳು ಕೂಡ ಏನು ಮಾಡ್ತಾ ಇದ್ದಪ್ಪ ಅಂತಂದರೆ ಮಕ್ಕಳ ಗೆಳನ ಫೋನಿನ ಗೆಳನ ಬೆಳೆಸ್ಕೊತಾ ಇದ್ದಾರೆ ಸ್ನೇಹಿತರೆ. ಈ ಊಟ, ಆಟ ಎಲ್ಲ ಚಟುವಟಿಕೆಗಳನ್ನು ಬಿಟ್ಟು ಕೇವಲ ಮೊಬೈಲನ್ನೇ ತಮ್ಮ ಆಟಿಕೆಯ ಸಾಮಾನನ್ನಾಗಿ ಬಳಸಿಕೊಂಡು ಇವತ್ತಿನ ಮಕ್ಕಳಲ್ಲಿ ಇದು ಒಂದು ರೋಗವಾಗಿ ಬೆಳೆಯುತ್ತಿದೆ ಸ್ನೇಹಿತರೆ. ಇಂಥ ರೋಗವನ್ನು ಯಾವ ರೀತಿಯಲ್ಲಿ ಹೋಗಲಾಡಿಸಬೇಕೆಂಬ ಉದ್ವಿಗ್ನತೆಯ ಸಂದರ್ಭದಲ್ಲಿ ಒಬ್ಬ ಈ ಮುಖ್ಯ ಶಿಕ್ಷಕಿಯು ಒಂದು ಅತ್ಯಂತ ವಿನೂತನ ಪ್ರಯತ್ನವನ್ನು ಮಾಡ್ತಾರೆ ಸ್ನೇಹಿತರೆ. ಮಕ್ಕಳಲ್ಲಿ ಈ ಎಳೆಯ ವಯಸ್ಸಿನಲ್ಲಿ ಬೆಳೆಯುತ್ತಿರುವ ಈ ರೋಗನ ಬುಡದಿಂದಲೇ ಕಿತ್ತು ಹಾಕಲು ಒಂದು ಪ್ರಯತ್ನ ಅತ್ಯಂತ ಉತ್ತಮವಾದ ಪ್ರಯತ್ನವಾಗಿದೆ ಸ್ನೇಹಿತರೆ. ಇದರಿಂದ ಮಕ್ಕಳಲ್ಲಿ ಪ್ರಯತ್ನವು ಈ ಟೀಚರ್ ಮಾಡಿರ್ತಕ್ಕಂಥ ಪ್ರಯತ್ನದಲ್ಲಿ ಮಕ್ಕಳಲ್ಲಿ ಸ್ವಲ್ಪವಾದರೂ ಬದಲಾವಣೆ ಬಂದೇ ಬರುತ್ತದೆ ಎಂಬುದು ಆ ಟೀಚರ್ರ ಉದ್ದೇಶವಾಗಿದೆ ಸ್ನೇಹಿತರೆ. ಇಂತಹ ಒಳ್ಳೆಯ ಉತ್ತಮವಾದ ಸಂದೇಶ ಹಾಗೂ ಈ ಮಕ್ಕಳನ್ನು ಬದಲಾವಣೆ ತರುವಂಥ ಇಂಥ ಶಿಕ್ಷಕಿಯರು ಉತ್ತಮವಾದ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇಂತಹ ಬದಲಾವಣೆಗೆ ತಮ್ಮೆಲ್ಲರ ಸಹಕಾರ ಹಾಗೂ ಈ ಶಿಕ್ಷಕಿ ಮಾಡಿರುವುದು ಸತ್ಯವಾಗಿದ್ದರೆ ಇಂತಹ ನಿರಂತರ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ.